ಯಾದಗಿರಿ ಹಳೆ ಬಸ್ ನಿಲ್ದಾಣದಿಂದ ವಡಗೇರಿಗೆ ಹೋಗ್ತಕ್ಕಂಥ ರಸ್ತೆ ಸಂಪೂರ್ಣ ಹಾಳಾಗಿದ್ದನ್ನು ದುರಸ್ತಿ ಮಾಡ್ತಕ್ಕಂಥ ಕೆಲಸ ಏನದ ಸಂಪೂರ್ಣ ಆಮೆಗತಿಯಲ್ಲಿ ನಡೆದಿರ್ತಕ್ಕಂಥದ್ದು. ಇದು ರಸ್ತೆ ಬಂದಾಗಿರೋದ್ರಿಂದ ಇಲ್ಲಿಂದ ಹೋಗ್ತಕ್ಕಂಥ ಶಾಪೂರು, ಬಿಜಾಪುರ, ಸುರ್ಪುರ್ ಹೋಗ್ತಕ್ಕಂಥ ಎಲ್ಲ ಗಾಡಿಗಳು ಏನದ ವಾಯಾ ಡಿ ಯಾವುದು ಡನ್ ಬಾಸ್ಕೋ ಬೈಪಾಸ್ಲಿಂದ ಹಿಡಿದು ರೈಲ್ವೆ ಬ್ರಿಡ್ಜು ಮತ್ತು ಯಾವುದು ಗುರುಷಣಿಗಿ ಬ್ರಿಡ್ಜಿನ ಮೇಲೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ಯದ. ಇದನ್ನ ಈ ಕಾಮಗಾರಿ ಇಪ್ಪತ್ನಾಲ್ಕು ಗಂಟೆ ಶಿಫ್ಟ್ ವೈಸ್ ಆಗಿ ಮಾಡಿ ಜಲ್ದಿ ಮುಗಿಸ್ಬೇಕು. ಯಾಕಂದ್ರೆ ಅದು ಹೆದ್ದಾರಿ, ಅದು ಮಾಡ್ಲಾರ್ದ ಕಾರಣ ಏನದ ಅಂದ್ರೆ ಇವತ್ತೇನದ ಇದು ರೈಲ್ವೆ ಮ್ಯಾಗಿರ್ತಕ್ಕಂಥ ಬ್ರಿಡ್ಜು ಸಂಪೂರ್ಣ ಶಿಥಿಲಗೊಂಡು ರಾಡ್ ತೇಲದ. ಮತ್ತೆ ಅಲ್ಲಿ ಎಲ್ಲಿ ಗುರುಷಣಿಗೆ ಮೇಲಿರ್ತಕ್ಕಂಥ ಆ ಅದು ಕೂಡ ಡಾಂಬರ್ ಕಿತ್ತು ಹೋಗ್ಲಾಕತ್ತದ. ಆ್ಯಕ್ಚುಲಿ ಇವೆಲ್ಲ ಮೇಲ್ಗಡೆ ಎರಡು ರೈಲ್ವೆ ಮತ್ತು ಗುರುಷಣಿಗೆಲ್ಲಿ ಇರ್ತಕ್ಕಂಥ ರಸ್ತೆ ಏನವ ಅಂದ್ರೆ ಅದು ಸರ್ವಿಸ್ ರಸ್ತೆ. ಅಲ್ಲಿ ಸ್ಥಳ ಪರಿಶೀಲನೆ ಮಾಡ್ಲಕ್ಕೆ ಹೋಗಂತ ಮಾಡದಂಥ ವ್ಯವಸ್ಥೆ ಅದ ಅದ ಇರ್ತಕ್ಕಂಥ ರಸ್ತೆಯನ್ನ ಭಾರವಾದ ಗಾಡಿಗಳನ್ನು ಓಡಿಸ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸಮಂಜಸ? ಇದಕ್ಕೆಲ್ಲ ನೇರ ಕೃಷ್ಣ ಮೇಲ್ದಂಡೆ ಯೋಜನೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ, ಜಿಲ್ಲಾಡಳಿತ ದಿವ್ಯ ನಿರ್ಲಕ್ಷ್ಯದ ಕಾರಣ ತಕ್ಷಣ ಜಿಲ್ಲಾಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಇದು ಪರಿಶೀಲಿಸಿ ತಕ್ಷಣ ಅದಕ್ಕೆ ಕ್ರಮ ಕೈಗೊಳ್ಳತಕ್ಕಂಥ ಕೆಲಸ ಮಾಡಬೇಕು. ಇಲ್ಲದ್ರೆ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೇನೆ. ಬಸ್
ಒಂದನೇ ತಾರೀಕು ಬರ್ತಾನೆ.
ನಾನು ಸುತ್ತಾಕೊಂಡ್ ಬರ್ಬೇಕು, ಎಲ್ಲರೂ ಹೈರಾಣ ಎಲ್ಲ ಆತರ.
ಭಾಳ ಹೈರಾಣ ಆಕೈತಿ ರೀ, ತೊಂದ್ರೆ ಆಕೈತಿ ರೀ.
ರಾತ್ರಿ ಜನಕ್ಕೆ ಹೋಗೋಕೆ ತೊಂದರೆ ಎಲ್ಲ ಆಗತ್ತದ. ಈಗ ಆಸ್ಪತ್ರೆ ಇದು ಇದು ಜಲ್ದಿ ಆಗ್ಬೇಕಂತೀರಿ ನೀವು.
ಹಂಗ ಜಲ್ದಿ ಆಗ್ಬೇಕು ಸರ್.
ರೈಟ್.
ನಿಮ್ಮ ಹೆಸರು?
ದೇವಪ್ಪರಿ ಉಳಿಸೋಡು.
ರೈಟ್.
ಯಾದಗಿರಿ ಹತ್ತಿರದಲ್ಲಿ ಭೀಮಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ಆ ಬ್ರಿಡ್ಜ್ ಕಮ್ ಬ್ಯಾರೇಜಿನ ಸ್ಥಿತಿ ಚಿಂತಾಜನಕವಾಗಿದೆ. ಅಲ್ಲಿ ಕಟ್ಟಿರ್ತಕ್ಕಂಥ ಆ ಬ್ರಿಡ್ಜಿನ ಮೇಲಿರ್ತಕ್ಕಂಥ ರೋಡು ಕೇವಲ ಅದರ ಮೇಂಟೆನೆನ್ಸ್ಗಾಗಿ, ಅದರ ಪರೀಕ್ಷಣಾರ್ಥವಾಗಿ ಓಡಾಡ್ತಕ್ಕಂಥ ವಾಹನಗಳಿಗೆ ಮಾತ್ರ ಅವಕಾಶ ಹೊರತಾಗಿ ದೊಡ್ಡ ದೊಡ್ಡ ಭಾರವಾದ ವಾಹನಗಳು ಓಡಲಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ಆದರೂ ಕೂಡ ಈಗ ಅರವತ್ತು ಎಪ್ಪತ್ತು ಟನ್ನು ಭಾರದ ವಾಹನಗಳು ಓಡಾಡುವುದರಿಂದ ಅದು ಪೂರ ಶಿಥಿಲಾವಸ್ಥೆಗೆ ಬಂದಿದೆ, ತಗ್ಗು ಬಿದ್ದಿವೆ, ರಾಡ್ ಕಾಣ್ತಾ ಇವೆ. ಇದೇ ರೀತಿ ಒಂದು ವೇಳೆ ಮುಂದುವರೆದ್ರೆ ಅದು ಭಾಳ ಬೇಗ ಹಾಳಾಗಿ ಅತ್ಯಂತ ನಷ್ಟದ ಪರಿಸ್ಥಿತಿಗೆ ಬಂದು ಭೀಕರವಾದ ಪರಿಣಾಮ ಎದುರಿಸ್ತಕ್ಕಂಥ ಸಮಯ ಬರೋದೇನು ದೂರ ಇಲ್ಲ. ಅದಕ್ಕಾಗಿ ಇದರ ದುರಸ್ತಿಗಾಗಿ ತಕ್ಷಣವೇ ಜಿಲ್ಲಾಡಳಿತ, ಆಡಳಿತಾಧಿಕಾರಿಗಳು, ಚುನಾಯಿತ ಸದಸ್ಯರು ಇದಕ್ಕೆ ಮಹತ್ವ ಕೊಟ್ಟು ಮೊದಲು ಆ ಕೆಲಸ ಮಾಡಿಸ್ಬೇಕು. ಇಲ್ಲದೆ ಹೋದರೆ ಮುಂದೆ ಪರಿಸ್ಥಿತಿ ಕೈ ಮೀರಿ ಹೋಗ್ತದೆ. ಇದನ್ನು ಗಂಭೀರವಾಗಿ ಪರಿಣಗ ಪರಿಗಣಿಸಿ ಕೆಲಸ ಮಾಡಿಕೊಡಬೇಕು ಅಂತ ಹೇಳಲಾಗ್ತದೆ.
ತಮ್ಮ ಹೆಸರು?
ಮಹಂತಪ್ಪ ಜಾಗಟೆ, ಡೋರ್ನಹಳ್ಳಿ.